ವೀಕ್ಷಕರೇ, ಬರುವಂತಹ 2025 ಒಂದು ಹೊಸ ವರ್ಷದಲ್ಲಿ ನಾಲ್ಕು ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗುವಂತಹ ಒಂದು ಯೋಗ ಇದೆ. ಹೌದು ವೀಕ್ಷಕರೇ, ಈ ನಾಲ್ಕು ರಾಶಿಗಳು ವರ್ಷದಿಂದ ತುಂಬ ಕಷ್ಟವನ್ನು ಅನುಭವಿಸ್ತಾ ಇದ್ದರೂ ಕೂಡ, ಎಷ್ಟೆಷ್ಟು ಪ್ರಯತ್ನ ಪಟ್ಟರೂ ಕೂಡ, ಬಹಳ ಶ್ರದ್ಧೆಯಿಂದ ಎಷ್ಟೇ ಕೆಲಸ ಮಾಡಿದರೂ ಕೂಡ ಅವರಿಗೆ ಅವರ ಪಟ್ಟ ಶ್ರಮಕ್ಕೆ ಕೂಡ ಪ್ರತಿಫಲ ಸಿಗ್ತಾ ಇರಲ್ಲ. ಆದರೆ ಈ ಒಂದು 2025ರಲ್ಲಿ ಖಂಡಿತವಾಗಲೂ ಕೂಡ ಈ ನಾಲ್ಕು ರಾಶಿಯವರ ಲಕ್ಕು ಅಂತಕ್ಕಂಥದ್ದು ಚೇಂಜ್ ಆಗ್ತಾ ಇದೆ. ಹಾಗಾದರೆ ಆ ನಾಲ್ಕು ರಾಶಿಗಳು ಯಾವ್ಯಾವು, ಹಾಗೆ ಅವುಗಳಿಗೆ ಯಾವೆಲ್ಲ ಲಾಭಗಳು ಸಿಗುತ್ತೆ ಅಂತ ನಾವು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀವಿ. ಬನ್ನಿ, ಲಕ್ಷ್ಮೀ ದೇವಿಯ ಭಕ್ತರಾಗಿದ್ದರೆ ಈ ಒಂದು ವಿಡಿಯೋನ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಸ್ನೇಹಿತರೆ, ಹೌದು, 2024ರವರೆಗೂ ಕೂಡ ಈ ರಾಶಿಯವರಿಗೆ ಇದ್ದಂತಹ ಕಷ್ಟಗಳು ಏನಿದೆ ಅದು ಪರಿಪೂರ್ಣವಾಗಿ ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಅಭಿವೃದ್ಧಿ ಆಗ್ತದೆ. ಯಾವುದೇ ಕಷ್ಟ ಇದ್ದರೂ ಕೂಡ ಆ ಕಷ್ಟಗಳೆಲ್ಲ ಅದಾಗದೆ ಪರಿಹಾರ ಆಗ್ತದೆ. ನೀವು ಅದಕ್ಕೇನು ಒದ್ದಾಡುವಂತಹ ಒಂದು ಪರಿಸ್ಥಿತಿನೇ ಇರೋದಿಲ್ಲ. ಒಂದು ನೀವು ಯಾವುದಾದ್ರೂ ಕೆಲಸಕ್ಕೆ ಕೈ ಹಾಕಿದರೆ ಆ ಒಂದು ಕೆಲಸನೇ ಕರ್ಕೊಂಡು ನಿಮಗೆ ಹೋಗ್ಬಿಟ್ಟು ಪೂರ್ಣವಾಗಿ ತಕ್ಕಂತಹ ಕೆಲಸವನ್ನು ಅದಾಗದೆ ಮಾಡಿಸಿಕೊಳ್ಳುವಂತಹ ಒಂದು ಪ್ರತಿಫಲ ನಿಮಗೆ ಈ ಒಂದು ನಾಲ್ಕು ರಾಶಿಯವರಿಗಿದೆ. ಹಾಗೆಯೇ ಸಾಲಬಾಧೆ ಅಂತಕ್ಕಂಥದ್ದು ಕೂಡ ಈ ನಾಲ್ಕು ರಾಶಿಯವರಿಗೆ ನಿವಾರಣೆ ಆಗುತ್ತೆ. ಯೋಗ 2025ರಲ್ಲಿ ಖಂಡಿತವಾಗ್ಲೂ ಇದೆ. ವ್ಯಾಪಾರ ಮತ್ತು ವ್ಯವಹಾರ ಅಭಿವೃದ್ಧಿ ಆಗುತ್ತೆ. ನೀವು ಯಾವುದೇ ವ್ಯಾಪಾರ ಮಾಡ್ತಾ ಇರಿ, ಯಾವುದೇ ಒಂದು ವ್ಯವಹಾರ ಮಾಡಿ, ಖಂಡಿತವಾಗ್ಲೂ ಕೂಡ ಈ ನಾಲ್ಕು ರಾಶಿಯವರಿಗೆ ಕೈ ಹಿಡಿತಕ್ಕಂಥ ಒಂದು ಚಾನ್ಸಸ್ ಕೂಡ ಇದೆ. ಹಣಕಾಸಿನಲ್ಲಿ ದುಡಿದ ಹಣ ಕೈ ನಿಲ್ತಾ ಇಲ್ಲ ಅಂತವರು ಈ ನಾಲ್ಕು ರಾಶಿಯವರಿಗೆ ಖಂಡಿತವಾಗಿ ಕೂಡ ಈ ಒಂದು ವರ್ಷ ಈ ಒಂದು ಹಣಕಾಸಿನ ಒಂದು ವಿಚಾರದಲ್ಲಿ ಅತ್ಯಂತ ಶುಭದಾಯಕ ಫಲಗಳನ್ನು ನೀವು ನೋಡಬಹುದು. ಹಾಗೆಯೇ ಮದುವೆ ಯೋಗ ಕೂಡ ಈ ನಾಲ್ಕು ರಾಶಿಯವರಿಗೂ ಕೂಡ ಇದೆ ಅಂತ ಹೇಳ್ತೇವೆ. ಮಾನಸಿಕವಾಗಿ ಬಹಳ ಶಾಂತಿ ನೆಮ್ಮದಿ ಅಂತಕ್ಕಂಥದ್ದು ಜಾಸ್ತಿ ಆಗ್ತದೆ. ಮಾನಸಿಕವಾಗಿ ಇನ್ನೊಂದು ತೃಪ್ತಿ ಅಂತಕ್ಕಂಥದ್ದು ಇಲ್ಲ, ನೆಮ್ಮದಿಯಾಗಿ ನಿದ್ದೆ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂಥವರಿಗೆ ಖಂಡಿತವಾಗಲೂ ಕೂಡ ಈ ಒಂದು 2025 ಬಹಳ ಚೆನ್ನಾಗಿದೆ. ಹಾಗೆ ಆರೋಗ್ಯದ ವಿಚಾರದಲ್ಲಿ ಅಭಿವೃದ್ಧಿ ಆಗ್ತದೆ. ದೀರ್ಘಕಾಲದಿಂದ ನೀವು ಯಾವುದಾದ್ರೂ ಒಂದು ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರಿ, ಖಂಡಿತವಾಗೂ ಕೂಡ ಆರೋಗ್ಯ ಸಮಸ್ಯೆ ಅಂತಕ್ಕಂಥದ್ದು ಈ ಒಂದು 2025ರಲ್ಲಿ ಕಡಿಮೆಯಾಗುತ್ತೆ. ಪೂರ್ಣವಾಗಿ ಒಂದು ಗುಣಮುಖರಾಗ್ತೀರಿ ಅಂತಲೇ ಹೇಳ್ಬೋದು. ಹಾಗೆ ಅವಮಾನ ಅಪಮಾನ ನಿಂದನೆಗಳನ್ನು ಈ ನಾಲ್ಕು ರಾಶಿಯವರು ಬಹಳ ಟೈಮ್ನಿಂದ ನೋಡ್ಕೊಂಡು ಬರ್ತಾ ಇದ್ರೆ ಕೂಡ ಅದು ಈ ಒಂದು 2025ರಲ್ಲಿ ಪೂರ್ಣವಾಗಿ ನಿಮಗೆ ಕೈ ಹಿಡಿದಿದೆ ಅಂತಲೇ ಹೇಳ್ಬೋದು. ಯಾವುದೇ ಕಾರಣಕ್ಕೂ ಕೂಡ ನೀವು ಕೈ ಕೈ ಹಾಕಿದಂತಹ ಕೆಲಸಗಳಾಗಿರ್ಬೋದು, ಎಲ್ಲದರಲ್ಲೂ ಕೂಡ ಆಲ್ರೌಂಡ್ ಆಗಿ ನೀವು ಡೆವಲಪ್ಮೆಂಟ್ ಆಗ್ತೀರಿ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಹಾಗಾದರೆ ಆ ನಾಲ್ಕು ರಾಶಿಗಳು ಯಾವ್ಯಾವು ಅಂತ ನಾವು ನೋಡೋದಾದರೆ, ಒಂದನಾಗಿ ಮೇಷರಾಶಿ, ತುಲಾರಾಶಿ, ಕಟಕ ರಾಶಿ ಮತ್ತು ಮೀನರಾಶಿ. ಈ ನಾಲ್ಕು ರಾಶಿಯವರು ಕೂಡ ಬಾರಿ ಒಂದು 2025ರಲ್ಲಿ ರಾಜಯೋಗವನ್ನು ಗಳಿಸ್ಕೊಳ್ತಾರೆ. ನಿಮ್ಮ ಕಷ್ಟಗಳೆಲ್ಲ ಕಳೆದು ಹೋಗುತ್ತೆ ಅಂತ ಹೇಳಿದರೆ ತಪ್ಪಾಗಲಾರದು. ಈ ನಾಲ್ಕು ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ನೀವು ಓಂ ತಾಯಿ ಲಕ್ಷ್ಮೀ ದೇವಿ ನಮಃ ಅಂತ ಕಮೆಂಟ್ ಮಾಡಿ. ಹಾಗೂ ಈ ಒಂದು ವಿಡಿಯೋಗೆ ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ.